ಪೊಲೀಸ್ ಇಲಾಖೆ ಜಯ ಕರ್ನಾಟಕ ಸಂಘಟನೆಯಿಂದ ಬಿಎಸ್ಎಫ್ ತಂಡಗಳಿಗೆ ಬೀಳ್ಕೊಡುಗೆ. ಸೈನಿಕರ ಕೆಲಸಕ್ಕೆ ಗುಡ್ ಎಂದ ಕನ್ನಡಿಗರು, ಎಂಎಂಎಸ್ ಶ್ರೀನಿವಾಸ್ ಕೂಡ ಸಾಥ್. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರಕ್ಕೆ ಚುನಾವಣೆಯು ಸುಸೂತ್ರವಾಗಿ ಯಶಸ್ವಿಯಾಗಲು ಶ್ರಮಿಸಿದ ಬಿಎಸ್ಎಫ್ ಯೋಧರಿಗೆ ಚಿಂತಾಮಣಿ ಎಎಸ್ಪಿ ಕುಶಾಲ್ ಚೌಕ್ಸೆ ಮಾರ್ಗದರ್ಶನದಲ್ಲಿ ನಗರದ ವೃತ್ತ ನಿರೀಕ್ಷಕರಾದ ರಂಗಶಾಮಯ್ಯನವರು ಹಾಗೂ ಎಂಎಂಎಸ್ ಶ್ರೀನಿವಾಸ್ ಸೇರಿದಂತೆ ಜಯ ಕರ್ನಾಟಕ ಸಂಘಟನೆಯಿಂದ ಯೋಧರಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಹಣ್ಣು ಹಂಪಲು, ಹೆಸರುವಾಸಿಯಾದ ಚಿಂತಾಮಣಿಯ ಕಳ್ಳೆಬೀಜ ಹಾಗೂ ತಿಂಡಿ ತಿನಿಸುಗಳನ್ನು ನೀಡಿ ಬೀಳ್ಕೊಟ್ರು. ಇನ್ನಿದೇ ವೇಳೆ ಯೋಧರು ಸನ್ಮಾನಿಸಿದ ಕನ್ನಡಿಗರಿಗೆ ಧನ್ಯವಾದಗಳು ತಿಳಿಸಿ ನಿಮ್ಮೊಂದು ಸಹಕಾರದೊಂದಿಗೆ ಚುನಾವಣೆ ಶಾಂತಿಯುತವಾಗಿ ನಡೆದಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸತ್ಯನಾರಾಯಣ್ ಸಿಂಗ್, ನವೀನ್ ರೆಡ್ಡಿ, ಶ್ರೀನಿವಾಸ್, ಮಾಜಿ ಸೈನಿಕ ಶಿವಾನಂದ ರೆಡ್ಡಿ, ನರಸಿಂಹ, ಜಿಎನ್ ಮಂಜುನಾಥ್, ಎಸ್ ವೆಂಕಟೇಶ್, ನರಸಿಂಹ, ರಮೇಶ್ ಸೇರಿದಂತೆ ಕನ್ನಡಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಜರಿದ್ದರು.
ನಾನು ಹಾಕ್ತೀನಿ.
नमस्कार आप सभी को, जय हिंद। हम लोग बी एस एफ से हैं और हम यहाँ इलेक्शन ड्यूटी के लिए आ रखे हैं और अभी हम लोग यहाँ यहाँ से जाने वाले हैं। तो अभी जय कर्नाटका संघ की तरफ से हम लोगों को ये रास्ते में रिफ्रेशमेंट के लिए फल फ्रूट और बाकी कुछ खाने का आइटम दिया है और हमारा स्वागत किया, सम्मान किया। इसके लिए मैं जय कर्नाटका संघ और आप सभी भाइयों का बहुत बहुत धन्यवाद ज्ञापित करता हूँ। जय हिंद, जय भारत।
ಬಿ ಎಸ್ ಇವತ್ತು ನಮ್ಮ ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕರಾದ ಮುತ್ತಪ್ಪರಾಯಣ್ಣ ಅವರ ಪುಣ್ಯ ಮೂರನೆಯ ಪುಣ್ಯ ಸ್ಮರಣೆ ಇವತ್ತು. ಅದೇ ಇದ್ರ ಅದೇ ದಿನದಿಂದ ನಮ್ಮ ಬಿ ಎಸ್ ಸೈನಿಕರು ಅವರು ಮಾಡಿರುವ ಸೇವೆಗೆ ಅಳಿಲು ಸೇವೆ ಅಂದ್ಕೊಳ್ಳಿ. ನಮ್ಮದು ನಮ್ಮ ಕ್ಷೇತ್ರದಿಂದ, ನಮ್ಮ ಸಂಘಟನೆಯಿಂದ, ಎಲ್ಲ ಕಾರ್ಯ ಸಂಘದ ಸ ಅಧ್ಯಕ್ಷರುಗಳು, ಪದಾಧಿಕಾರಿಗಳ ಕಡೆಯಿಂದ ಅವ್ರಿಗೆ ಚಿಕ್ಕದಾಗಿ ಒಂದು ಅಳಿಲು ಸೇವೆ ಮಾಡ್ಕೊತಾ ಇದ್ದೀವಿ. ಹಣ್ಣು ಹಂಪಲುಗಳನ್ನು ಕೊಟ್ಟು ಅವ್ರ ಸೇವೆ ಸಲ್ಲಿಸ್ಕೊತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮ್ಮ ದೇಶದ ಯೋಧರು ಬಂದು ನಮ್ಮ ಚಿಂತಾಮಣಿಯಲ್ಲಿ ಸೇವೆ ಸಲ್ಲಿಸಿ ಅಲ್ಲಿ ದೇಶದ ಸೇವೆ ಸೇವೆ ಮಾಡ್ತಾರೆ. ಇಲ್ಲಿ ಬಂದು ಪ್ರಜೆಗಳ ಒಂದು ಕ್ಷೇಮ ಕ್ಷೇಮಕ್ಕಾಗಿ ಒಂದು ಅವರ ಕರ್ತವ್ಯ ನಿರ್ ನಿರ್ವಹಿಸಿ ಒಳ್ಳೆ ಕೆಲಸ ಮಾಡಿ ಇಲ್ಲಿಂದ ನಾಳೆ ದಿವಸ ಅವರು ಇಲ್ಲಿಂದ ಹೊರಡ್ತಾ ಇದ್ದಾರೆ. ಆದ್ದರಿಂದ ನಮ್ಮ ಎಲ್ಲ ಸಂಘಟನೆಗಳ ಕಡೆಯಿಂದ ಒಂದು ಸಣ್ಣ ಕಾಣಿಕೆ ಕೊಟ್ಟು ನಾವು ಅವರಿಗೆ ಒಂದು ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.